ಕಾಗವಾಡ ತಾಲೂಕಿನ ಹೊರವಲಯದಲ್ಲಿರುವ MSIL ಮದ್ಯ ಮಾರಾಟದ ಮಳಿಗೆಯಲ್ಲಿ MRP ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ. ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚು ಬೆಲೆಗೆ ಮಾರ್ತಿದ್ರೂ ಅಬಕಾರಿ ಇಲಾಖೆ ಕ್ರಮಕ್ಕೆ ಮುಂದಾಗಿಲ್ಲ. ಇಷ್ಟೊಂದು ಬೆಲೆನಾ ಎಂದು ಕೇಳಿದರೆ ಬೇಕಿದ್ರೆ ತಗೊಳ್ಳಿ, ಇಲ್ಲವೆಂದ್ರೆ ಬಿಡಿ, ದೂರು ಕೊಡೋದಾದ್ರೆ ಕೊಡಿ ಎಂದು ಮದ್ಯ ಮಾರಾಟಗಾರರು ಗ್ರಾಹಕರಿಗೆ ದಬಾಯಿಸುತ್ತಿದ್ದಾರೆ ಎನ್ನಲಾಗಿದೆ. MSIL ಮದ್ಯದ ಅಂಗಡಿ ಹೆಸರಿಗೆ ಮಾತ್ರ MRP ಬೆಲೆ, ಮಾರಾಟ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಸೇಲ್, ಮಾರಾಟ ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರ್ತಿದ್ದು ಮದ್ಯಪ್ರಿಯರಿಗೆ ನುಂಗಲಾರದ ತುತ್ತಾಗಿದೆ. ಗ್ರಾಹಕರು ದುಬಾರಿ ಬೆಲೆ ತೆತ್ತು ಮದ್ಯ ಕುಡಿಯುವ ಸ್ಥಿತಿ ನಿರ್ಮಾಣವಾಗಿದೆ. ಹೆಚ್ಚಿನ ದರಕ್ಕೆ ಮದ್ಯ ನಗರ ಮಾತ್ರವಲ್ಲದೆ ಅವಳಿ ಜಿಲ್ಲೆಯ ತಾಲೂಕುಗಳ ನಗರ ಹೋಬಳಿಗಳ ಮದ್ಯದ ಅಂಗಡಿಗಳಲ್ಲಿ ಮದ್ಯ ಬಾಟಲಿಗಳ ಮೇಲೆ ದರ ನಮೂದಾಗಿದ್ರೂ ಆಯಾ ಬ್ರ್ಯಾಂಡ್ಗೆ ತಕ್ಕಂತೆ 5 ರೂಪಾಯಿಗಳಿಗಿಂತ 20 ರೂಪಾಯಿಗಳಿಗಿಂತಲೂ ಹೆಚ್ಚಿಗೆ ಹಣ ಪಡೆಯಲಾಗ್ತಿದ್ದು, ಮದ್ಯದ ಅಂಗಡಿಗಳ ಮೇಲೆ ಕ್ರಮ ಯಾವಾಗ ಎಂಬ ಪ್ರಶ್ನೆಗಳು ಮೇಲೆದ್ದಿವೆ. ಹೆಚ್ಚು ಮಾರಾಟವಾಗುವ ಬಿಯರ್ ಮದ್ಯಗಳಿಗೆ 20 ರೂಪಾಯಿಯಿಂದ 40 ರೂಪಾಯಿವರೆಗೆ ಹೆಚ್ಚಿನ ಬೆಲೆಗೆ ಮಾರ್ತಾರೆ. ಇತರೆ ಮದ್ಯ ಬಾಟಲಿಗಳನ್ನು ಆಯಾ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮಾರಲಾಗ್ತಿದೆ. ಗ್ರಾಹಕರಿಗೆ ದಬಾವಣೆ. ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಮದ್ಯವನ್ನು ನಿಗದಿಗಿಂತ ಹೆಚ್ಚಿನ ಬೆಲೆಗೆ ಮಾರ್ತಿದ್ರು ಅಬಕಾರಿ ಇಲಾಖೆ ಕ್ರಮಕ್ಕೆ ಮುಂದಾಗಿಲ್ಲ. ಇಷ್ಟೊಂದು ಬೆಲೆನಾ ಎಂದು ಕೇಳಿದ್ರೆ ಬೇಕಿದ್ರೆ ತಗೊಳ್ಳಿ, ಇಲ್ಲವೆಂದ್ರೆ ಬಿಡಿ, ದೂರು ಕೊಡೋದಾದ್ರೆ ಕೊಡಿ ಎಂದು ಮದ್ಯ ಮಾರಾಟಗಾರರು ಗ್ರಾಹಕರಿಗೆ ದಬಾಯಿಸಿದ್ದಾರೆ ಎನ್ನಲಾಗಿದೆ. ಮಾಮೂಲಿ ಮದ್ಯದ ಅಂಗಡಿಗಳಲ್ಲಿ ಸರ್ಕಾರ ವಿಧಿಸಿದ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಲಾಗ್ತಿದ್ದು, ಕ್ರಮಕ್ಕೆ ಅಬಕಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಮದ್ಯದ ಅಂಗಡಿ ಮೇಲೆ ಸೂಕ್ತ ಕ್ರಮವಾಗದೇ ಇರುವುದರಿಂದ ಹೆಚ್ಚಿನ ಬೆಲೆಗೆ ಮದ್ಯ ಮಾರುವುದು ನಿರಂತರವಾಗಿ ಮುಂದುವರೆದಿದೆ. ಮದ್ಯದ ಅಂಗಡಿಗಳಲ್ಲಿ MRP ಬೆಲೆಗಿಂತ ಹೆಚ್ಚಿನ ಬೆಲೆ ತಗೊಳ್ತಾರೆ. ಪ್ರಶ್ನೆ ಮಾಡಿದರೆ ನಾವು ಕೊಡೋದೇ ಇಷ್ಟಕ್ಕೆ, ಯಾರಿಗಾದರೂ ಹೇಳ್ಕೊಳ್ಳಿ, ದೂರಾದರೂ ಕೊಡಿ, ಮನವಿನಾದರೂ ಕೊಡಿ, ನಾವಿದೇ ಬೆಲೆಗೆ ಮಾರೋದು ಎಂದು ಗ್ರಾಹಕರಿಗೆ ಸಮಜಾಯಿಷಿ ನೀಡುವುದು ನಡೆದಿದೆ. ಸಂಬಂಧಪಟ್ಟವರು ಕ್ರಮ ಕೈಗೊಳ್ಳಬೇಕು.
ರೇಟ್ ಅದ ರೀ. RS ಏನು ರೇಟ್? ಏನು ರೀ ಅದು?
85, 82.
80 ರೀ.
80 ರೂಪಾಯಿ ಐತಲ್ಲ ರೀ, 5 ರೂಪಾಯಿ ಐತಿ.
ಹಾಂ. ಆಯ್ತು.
85 ರೂಪಾಯಿ ಐತನು.
ನೋಡಿರಿ, ಇದು 80 ರೂಪಾಯಿ ರೇಟ್ ಅದ. 80 ರೇಟ್ ತೊಗೋತಾರೆ. 85 ತೊಗೋತಾರಲ್ಲ ರೀ? ಇದೇ ಕೊಟ್ರಲ್ಲ ರೀ? 85 ತೊಗೋತಾರೆ ರೀ. ಇದಕ್ಕೆ 80 ರೂಪಾಯಿ ರೇಟ್ ಅದ, 85 ತೊಗೋತಾರಲ್ಲ ರೀ? ತಮ್ಮ ಹೆಸರು? ತಮ್ಮ ಹೆಸರೇನು ರೀ?
ಶಂಕರ್.
ಅಡ್ಡ ಹೆಸರು?
ಶಿಂದೆ.
ಓಕೆ, ಯಾವ್ರಿ?
ಶೆಡ್ಬಾಳ್.
ಇದು ಯಾವ ಐತ್ರಿ?
ಕಾಗವಾಡ.
ಓಕೆ. BP ಎರಡು ಕೊಡ್ರಿ.
ಎಷ್ಟು ರೀ?
330.
ಎಷ್ಟು ರೀ?
330.
300 330.
30 ರೀ.
ಇದೇನು ಇದು ಅದಲ್ಲ ರೀ?
ಹಾಂ.
159 ರೂಪಾಯಿ ಅದಲ್ಲ ರೀ?
160 ರೂಪಾಯಿ ಐತೆ ಮಾತ್ರ.
ಹೇಳಿದ್ರಲ್ಲ.
160 ರೂಪಾಯಿ.
ಅದೇ ನೀವು ಒಂದು 330 ಅಲ್ಲತ್ತಿರಲ್ಲ.
320 ಕೊಡ್ರಿ.
ಮತ್ತು 330 ಹೇಳಿದ್ರಲ್ಲ.
ಹಾಂ.
320 ಕೊಡ್ರಲ್ಲ ನಾವು.
ಐದು ಇದು ಕೊಡ್ರ. ಆ ಹೈಟ ಇದು ಬೆಂಗಳೂರಿಲ್ಲ.
ಐತ್ರಲ್ಲ.
ಕೊಡ್ರಲ್ಲ.
ಇದು ಬೇಡ್ರಿ.
ಬ್ಯಾಟ್ರಿ ಮತ್ತೇನು ರೇಟು ಜಾಸ್ತಿ ಹೇಳ್ತಿರಲ್ಲ.
ಅದ್ರ MRPನ 160ಕ್ಕೆ ಮತ್ತೆ ಇನ್ನೇನು ಜಾಸ್ತಿ ಬಿಡ್ರಿ.
ಮತ್ತು 5 ರೂಪಾಯಿ 6 ರೂಪಾಯಿ.
60 ಕೊಡಕ್ರಿ, 5 ರೂಪಾಯಿ ಯಾರು ಕೇಳ್ತಾರೆ ನಿಮ್ಗೆ? 60 ಕೊಡ್ರಲ್ಲ 100.
ಹ್ಞೂ, ಇದಕ್ಕೆ ರೀ?
ಹಾಂ ರೀ.
ಇದಕ್ಕೆ ಎಟ್ರಿ?
ಅದಕ್ಕೆ 64 ರೂಪಾಯಿ ರೀ.
63 ರೂಪಾಯಿ ಅದಲ್ಲ ರೀ.
63 ರೂಪಾಯಿ ಮ್ಯಾಗ ಪೈಸೆ ಐಕ್ರಲ್ಲ, ಪೈಸೆ ಹೆಂಗೆ ಕೊಡ್ರಿ?
ಹೌದಾ? ರೇಟೇ ಭಾಳ ಹೇಳ್ತಾರಪ್ಪ. 6 ರೂಪಾಯಿ 5 ರೂಪಾಯಿ ಜಾಸ್ತಿನೇ ಹೇಳ್ತಿರಲ್ಲ ಪ್ರತಿಯೊಂದಕ್ಕೆ.
ಎದಕ್ಕೆ 6 ರೂಪಾಯಿ ಸರ್?
ಇದಕ್ಕೆ 6 ರೂಪಾಯಿ ಹೇಳ್ತೀರಿ, ಅದಕ್ಕೆ 1 ರೂಪಾಯಿ ಜಾಸ್ತಿ ಹೇಳ್ತೀರಿ.
ಅದು ಮ್ಯಾಗಿನ ಪೈಸೆ ಹೆಂಗೆ ತೊಗೊಳಕ್ಕೆ ಬರ್ತೀನಿ ನೀವು ಹೇಳ್ರಿ? 20 ರೂಪಾಯಿ ಪೈಸೆ, 10 15 ಪೈಸೆ ಮ್ಯಾಗಿನ.
ಮತ್ತು ಅದಕ್ಕೆ 6 ರೂಪಾಯಿ ಹೆಚ್ಚಿಗೆ ಹೇಳ್ತಿರಲ್ಲ.
160 ಹೇಳ್ತದಂತೆ ಸರ್. 6 ರೂಪಾಯಿ ಹೆಂಗೆ ಹೆಚ್ಚಿಗೆ ಐತೆ? 160 ರೂಪಾಯಿ MRP 6 ರೂಪಾಯಿ ಹೆಂಗೆ ಆಗ್ತೈತಿ?
60 100 330 ಅಂತ ಹೇಳಿರಲ್ಲ. ಆಯ್ತಾ?
ಏನ್ರಿ ಅದು?
ಎಷ್ಟ?
MSL ಇದು ಯಾರು ಬರ್ತಾರೆ?
173.
MSL head office Belgaum.
173.
ಯಾರೇ?
ಹಾಂ,
ಕೃಷ್ಣಮೂರ್ತಿನೇ ಬರ್ತಾರಲ್ರಿ, ಅವ್ರಿಗೆ
ಹಾಂ,
173.
ಮಾತಾಡ್ರಿ.
ಯಾರು ನೀವು? ಯಾರು ಗೊತ್ತಾಗಲ್ಲ
ಮೀಡಿಯಾದವ್ರು ಪ್ರೆಸ್ದವ್ರು ಮಾತಾಡ್ತೀನಿ.
ನಮ್ಮ RS ಹಚ್ಕೊಡ್ತೀನಿ, ಮಾತಾಡ್ರಿ.
ಕೊಡ್ರಲ್ಲ. ಅವ್ರ NCR ಬೆಳಗಾವದವ್ರು ಇವರಲ್ಲ.
ಹಾಂ,
ಈ ಸಬ್ ನಂಬರ್ ಹೇಳ್ರಿ.
ಈಗ ನಮ್ಮ ಓನರ್ ಹಚ್ಕೊಡ್ರಿ.
ಏನು ಓನರ್ ಯಾಕೆ ಹಚ್ಚ ಮಾತಾಡೋಣ ರೀ?
ಓನರ್ ಇಲ್ಲ. ಹಾಂ, ಏನು ನಂಬರ್? ಓನರ್ ನಂಬರ್ ಕೊಡ್ರಿ.
ಎಲ್ಲ ಅವ್ರ ಕಡೆನೇ ಐತೆ, ಅವ್ರಿಗೆ ಕೊಡ್ತೀನಿ, ಅವ್ರ ಕೂಡ
ಓನರ್
ಬಂದು
ಮಾತಾಡೋಕೆ ಒಂದು ನಿಮಿಷ ಕೊಡ್ರಿ.
ನಂಬರ್ ಕೊಡ್ರಿ. ಹಾಂ,
ಬಂದು ಆಯಿತು.
ಸರಿ, ಆಯ್ತು.
ಅವ್ರ ರೊಕ್ಕನ ಕೊಟ್ಟಿಲ್ಲ, ನಾ ಫೋನ್ಪೇ ಒಂದು ದೋಸ್ತ್ ಮಾಡ್ಯಾರ.
ಫೋನ್ಪೇ ಮಾಡಿದಾರೆ ಯಾರು ನಂಗೆ ಗೊತ್ತಿಲ್ಲ.
ಹಾಂ, ಎಷ್ಟು ಮಾಡಿದ್ರಿ?
ಆರಾಮದಿರಲ್ಲ?
ಎಷ್ಟು ಮಾಡಿದವ?
ಏನಿಲ್ಲ ಸರ್, MSL ಏನು MRP rate MRP.
ಹಾಂ, ಮಾತಾಡಿ.
किती घेतात मग क्वार्टरचं? किती घेताय क्वार्टरला? किती घेताय? कितीला घेताय क्वार्टर तुमचं? 85. कुठलं ते?
ಎಸ್.
बेस क्वार्टरला ಇವ್ರು ಹೇಳಿದ मी बोललेलं काय? 85 रुपये काय? द्या.
ಯಾನ್ ಬೇಕಕ್ಕ? ಯಾವುದು? ಯಾನ್ ತುಂಬ?
ಹಾಂ, ಆಯ್ತು, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಒಂದು ನಿಮಿಷ.
किती? 85 दोन्हीच नाही?
ಹಾಂ, ಬಂದೆ. ಹಾಂ, ಬರ್ರಿ ಸರ್.
एकाला 85 MRP rate.